ಡಿ ಸಿರೀಸ್ ಅಂತ ಫಸ್ಟ್ ಎಪಿಸೋಡ್ ನಿಮ್ ಜೊತೆ ನಾನು ಮಾಡ್ತಾ ಇದ್ದೀನಿ. ದರ್ಶನ್ ಅವರು ಅಂತ ಬಂದಾಗ ಅವರಲ್ಲಿರೋ ಯಾವ ಗುಣಗಳು ನಿಮ್ಗೆ ನೆನಪಾಗುತ್ತೆ?
ಡಿ ಸಿರೀಸ್ ಅಂತ ಏನು ಮಾಡ್ತಾ ಇದ್ದೀರಾ, ಇದೊಂದು ಪುಣ್ಯ ಕೆಲಸ. ಸೊ ನೀವು ಮಾಡ್ತಾ ಇರೋದು ಇದಕ್ಕೆ ನನಗೆ ಮೊದಲನೇ ಆದ್ಯತೆ ಕೊಟ್ಟಿದ್ದೀರಾ, ನಾನು ನಿಮ್ಗೆ ಕೃತಜ್ಞತೆ ಆಗಿರ್ತೀನಿ.
Thank you, thank you so much.
So Darshan sir ಅಂತ ಹೇಳಿದ ತಕ್ಷಣ ಅವ್ರು ಫಸ್ಟ್ ನೆನಪಾಗೋದೇ ದಾನ ಧರ್ಮ, ಅವ್ರ ಒಳ್ಳೆ ಗುಣ.
Hmm hmm
ಅವ್ರು ಯಾರಿಗೂ ಕೂಡ ಮಗು ಥರ, ಅವರು ಯಾರಿಗೂ ಕೂಡ ಕೆಟ್ಟದ್ದು ಬಯಸೋರಲ್ಲ, ಎಲ್ಲರನ್ನೂ ಬಾಚಿ ತಪ್ಕೊಳ್ಳೋಂಥ ಗುಣ.
hmm hmm
ನೀ ಮತ್ತು ಎಷ್ಟೋ ಕರೋನಾದಲ್ಲಿ ಇದ್ದಂಥವ್ರಿಗೆ ಅವರೇ ಒಂದು ಜಾಗ ತೆಗೆದುಕೊಂಡು ಅಲ್ಲೊಂದು ಆರು ಆರುನೂರಕ್ಕಿಂತ ಹೆಚ್ಚು ಜನಕ್ಕೆ ಮೂರೊತ್ತು ಊಟ ಹಾಕಿದಂಥ ಪುಣ್ಯಾತ್ಮ.
hmm hmm
ಅನ್ನ ಹಾಕದೆ ದೊ ಶ್ರೇಷ್ಠ ದಾನ ಅಂದರೆ ಅನ್ನದಾನನೇ.
hmm
ಅದನ್ನು ಹಾಕಿದಂಥ ಶ್ರೇ ಅದ್ಭುತ ವ್ಯಕ್ತಿ. ಮತ್ತು ಅವ್ರು ಎಷ್ಟೋ ದುಡಿತಾರೆ ಮೇಡಮ್, ಅಷ್ಟು ದುಡಿದ್ರಲ್ಲಿ ಇಷ್ಟು ಅಂತ ಎತ್ತಿಟ್ಬಿಡ್ತಾರಲ್ಲ ಒಂದು ದಾನ ಧರ್ಮಕ್ಕೋಸ್ಕರ, ಅದು ಏಕೈಕ ವ್ಯಕ್ತಿಗೆ ಆ ಗುಣ ಯಾರಿಗೂ ಬರಲ್ಲ.
hmm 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 hmm
ಎಷ್ಟೊಂದು ಜನ ತುಂಬ ದುಡಿತಾರೆ, ಆದರೆ ಎತ್ತಿಡಬೇಕು ಸಮಾಜಕ್ಕೆ, ನಾನು ದುಡ್ದಿದ್ದನ್ನ ಸಮಾಜಕ್ಕೆ ಕೊಡಬೇಕು ಅನ್ನೋ ಗುಣ ಕೆಲವರಲ್ಲಿ ಇರ್ತದೆ. ಅದು ಏಕೈಕ ವ್ಯಕ್ತಿ ಡಿ ಬಾಸ್ ಹತ್ರ ಇರ್ತದೆ. ಮತ್ತು ಬರ್ಡೇ ದಿವಸ ನಾನು ಏ ಏ ಬರ ಅಲ್ಲೋಗಿ ಎಣ್ಣೆ ಹೊಡೆಯೋಣ, ಅಲ್ಲೇ ಅಲ್ಲೋಗೋಣ ಬರ ಇಲ್ಲೋಗೋಣ ಬರ ಅಂತ ಅಂದಿರ್ಬೇಕಾರೆ ಈ ಮನುಷ್ಯ ಮನೆ ಮುಂದೆನೇ ಬನ್ರೋ, ನೀವು ಕೇಕ್ ತರಬೇಡ್ರೋ, ಬ್ಯಾನರ್ ತರಬೇಡ್ರೋ, ಹಾರ ತರಬೇಡ್ರೋ, ಶಾಲ್ ತರಬೇಡ್ರೋ, ನನ್ಗೇನಿಲ್ಲ ಕಣ್ರೋ, ನಿಮ್ಮ ಕೈಲಿ ಏನಾಗತ್ತಮ್ಮ ಅದನ್ನ ತಗೊಂಬಮ್ಮ, ಅಂದರೆ ಒಂದು ಟೊಮೊಟೊ ತಂದರೂ ನನ್ಗೆ ಒಳ್ಳೇದೇಮ್ಮ ಅಂತ ಹೇಳಿದಂಥ ಏಕೈಕ ವ್ಯಕ್ತಿ.
hmm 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 ಹಾರ. ಹ್ಮ್ ಹ್ಮ್ ಹ್ಮ್.
ಅಷ್ಟೂ ದಿನಸಿಗಳನ್ನ ಕಲೆಕ್ಟ್ ಮಾಡಿ ಒಂದು ಮೂವತ್ತಕ್ಕಿಂತ ಹೆಚ್ಚು ಅನಾಥಾಶ್ರಮಗಳಿಗೆ ವರ್ಷ ಪೂರ ಟ್ರ್ಯಾಕ್ಟರ್ಗಟ್ಟಲೆ ಲೋಡ್ಗಟ್ಟಲೆ ಕಳಿಸಿದಂಥ ವ್ಯಕ್ತಿ ಅಂತ ಅಂದ್ರೆ ಅದು ಡಿ ಬಾಸ್.